Hindu ಸಂಪ್ರದಾಯದ ಪ್ರಕಾರ ದತ್ತಾತ್ರೇಯ ಋಷಿ ಅತ್ರಿ ಮತ್ತು ಅವರ ಪತ್ನಿ ಅನಸೂಯ ಅವರ ಮಗ. ಅನಸೂಯ ಬಹಳ ಪರಿಶುದ್ಧ ಮತ್ತು ಸದ್ಗುಣಶೀಲ ಹೆಂಡತಿ. ಬ್ರಹ್ಮ, ವಿಷ್ಣು ಮತ್ತು ಶಿವನ ತ್ರಿಮೂರ್ತಿಗಳಿಗೆ ಸಮಾನವಾದ ಮಗನನ್ನು ಪಡೆಯಲು ಅವಳು ಕಠಿಣ ತಪಸ್ಸನ್ನು ಮಾಡಿದ್ದಳು. ತ್ರಿಮೂರ್ತಿಗಳ ಪತ್ನಿಯರಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ದೇವಿಯು ಅನಸೂಯ ಬಗ್ಗೆ ಅಸೂಯೆಪಟ್ಟರು ಮತ್ತು ಅವರ ಸದ್ಗುಣವನ್ನು ಪರೀಕ್ಷಿಸಲು ತಮ್ಮ ಗಂಡಂದಿರನ್ನು ಕೇಳಿದರು. ಅದರಂತೆ ಮೂರು ದೇವತೆಗಳು ಸಾಧುಗಳ ವೇಷದಲ್ಲಿ ಅನಸೂಯ ಬಳಿಗೆ ಬಂದು ಅವಳ ಪುಣ್ಯವನ್ನು ಪರೀಕ್ಷಿಸುವ ರೀತಿಯಲ್ಲಿ ಭಿಕ್ಷೆಯನ್ನು ಕೇಳಿದರು. ಅನಸೂಯ ಉದ್ವಿಗ್ನಳಾದಳು, ಆದರೆ ಶೀಘ್ರದಲ್ಲೇ ತನ್ನ ಶಾಂತತೆಯನ್ನು ಮರಳಿ ಪಡೆದಳು. ಅವಳು ಮಂತ್ರವನ್ನು ಉಚ್ಚರಿಸಿದಳು. ಮೂರು ಋಷಿಗಳ ಮೇಲೆ ನೀರನ್ನು ಚಿಮುಕಿಸಿ ಅವರನ್ನು ಶಿಶುಗಳಾಗಿ ಪರಿವರ್ತಿಸಿದಳು ಮತ್ತು ನಂತರ ಅವರಿಗೆ ಹಾಲುಣಿಸಿದಳು. ಅತ್ರಿ ತನ್ನ ಆಶ್ರಮಕ್ಕೆ ಹಿಂದಿರುಗಿದಾಗ ಅನಸೂಯ ಏನಾಯಿತು ಎಂದು ಅವನಿಗೆ ಹೇಳಿದಳು. ಅವನು ಈಗಾಗಲೇ ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ ನೋಡಿದನು. ಅವರು ಮೂರು ಶಿಶುಗಳನ್ನು ತಪ್ಪಿಕೊಂಡು ಮೂರು ತಲೆ ಮತ್ತು ಆರು ತೋಳುಗಳೊಂದಿಗೆ ಒಂದೇ ಮಗುವಾಗಿ ಮಾರ್ಪಡಿಸಿದರು. ಮೂರೂ ದೇವತೆಗಳು ಹಿಂದಿರುಗದ ಕಾರಣ ಅವರ ಹೆಂಡತಿಯರು ಆತಂಕಕ್ಕೊಳಗಾದರು ಮತ್ತು ಅವರು ಅನಸೂಯೆಯ ಬಳಿಗೆ ಹೋದರು. ಮೂರು ದೇವತೆಗಳು ಅವಳ ಕ್ಷಮೆಗಾಗಿ ಬೇಡಿಕೊಂಡರು ಮತ್ತು ತಮ್ಮ ಗಂಡಂದಿರನ್ನು ಮರಳಿ ಕಳುಹಿಸುವಂತೆ ಮನವಿ ಮಾಡಿದರು. ಅನಸೂಯ ಮನವಿ ಸ್ವೀಕರಿಸಿದರು. ನಂತರ ತ್ರಿಮೂರ್ತಿಗಳು ಅತ್ರಿ ಮತ್ತು ಅನಸೂಯರ ಮುಂದೆ ತಮ್ಮ ಸಹಜ ರೂಪದಲ್ಲಿ ಕಾಣಿಸಿಕೊಂಡರು ಮತ್ತು ಅವರಿಗೆ ದತ್ತಾತ್ರೇಯ ಎಂಬ ಮಗನನ್ನು ಅನುಗ್ರಹಿಸಿದರು. ಈ ತಪಸ್ಸಿಗೆ ಮೆಚ್ಚಿದ ತ್ರಿಮೂರ್ತಿಗಳು ಅವರ ಮುಂದೆ ಪ್ರತ್ಯಕ್ಷವಾಗಿ ತಮ್ಮನ್ನು ತಾವೇ ಪುತ್ರನಾಗಿ ನೀಡಿದರು. ಈ ಕಾರಣದಿಂದಾಗಿ ಈ ಮಗುವಿಗೆ ದತ್ತ ಅಂದರೆ ಕೊಟ್ಟದ್ದು ಮತ್ತು ಆತ್ರೇಯ ಅಂದರೆ ಅತ್ರಿಯ ಪುತ್ರ ಎಂಬ ಹೆಸರುಗಳು ಬಂದವು. ದತ್ತಾತ್ರೇಯರು ತತ್ವಜ್ಞಾನ, ಯೋಗ ಮತ್ತು ಧರ್ಮದ ಮಾರ್ಗವನ್ನು ಬೋಧಿಸಲು ಭೂಮಿಗೆ ಬಂದರು. ಅವರು ತ್ರಿಮೂರ್ತಿಗಳ ಗುಣಗಳನ್ನು ಹೊಂದಿದ್ದು ಭಕ್ತರಿಗೆ ಮಾರ್ಗದರ್ಶನ ನೀಡುವ ಜಗದ್ಗುರು ಎಂದು ಪರಿಗಣಿಸಲ್ಪಟ್ಟರು. ದತ್ತಾತ್ರೇಯರು ಪ್ರಕೃತಿಯ ವಿವಿಧ ಅಂಶಗಳಿಂದ ಅಂದರೆ ಜಲ, ಅಗ್ನಿ, ಗಾಳಿ, ಹಕ್ಕಿಗಳು, ಪ್ರಾಣಿಗಳು, ಮನುಷ್ಯರು 24 ಗುರುಗಳನ್ನು ಕಂಡು ಪ್ರತಿಯೊಬ್ಬರಿಂದ ಜೀವನದ ಪಾಠಗಳನ್ನು ಕಲಿತರು. ಇದರಿಂದ ಅವರು ಜ್ಞಾನಸಾಗರ ಎಂಬ ಹೆಸರನ್ನು ಕೂಡ ಪಡೆದರು.
ಅವರು ಅನೇಕ ಪವಾಡಗಳನ್ನು ಮಾಡಿದರೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ದತ್ತಾತ್ರೇಯರು ನಿರ್ಗುಣ ಪರಬ್ರಹ್ಮನ ರೂಪವಾಗಿದ್ದು ಎಲ್ಲರಲ್ಲೂ ದೇವತ್ವವನ್ನು ಕಾಣುವ ದೃಷ್ಟಿಕೋನವನ್ನು ಬೋಧಿಸಿದರು. ಈ ಕಥೆಯನ್ನು ದತ್ತಾತ್ರೇಯ ಜಯಂತಿಯ ಸಂದರ್ಭದಲ್ಲಿ ಕೇಳುವುದು ವಿಶೇಷ ಪುಣ್ಯ ಕಾರ್ಯವೆಂದು ಭಕ್ತರು ನಂಬುತ್ತಾರೆ. ನೀವು ಈ ಕಥೆಯನ್ನು ವಿಡಿಯೋ ರೂಪದಲ್ಲಿ ಹಂಚಿಕೊಳ್ಳುತ್ತಿದ್ದರೆ ಇದು ಭಕ್ತರಿಗೆ ಶ್ರದ್ಧೆ ಮತ್ತು ಜ್ಞಾನವನ್ನು ನೀಡುವ ಶ್ರೇಷ್ಠ ಸೇವೆಯಾಗಿರುತ್ತದೆ. ನೀವು ಕೂಡ ವಿಷ್ಣುವಿನ ಆಶೀರ್ವಾದವನ್ನು ಕೋರಲು ಮತ್ತು ನಿಮ್ಮ ಜೀವನಕ್ಕೆ ಸಂತೋಷವನ್ನು ತರಲು ಆರಾಧಿಸಬಹುದು. ದತ್ತ ಜಯಂತಿಯ ಪೂಜಾ ವಿಧಿ ಮೊದಲೇ ಹೇಳಿದಂತೆ ದತ್ತಾತ್ರೇಯ ದೇವರ ದೇವಾಲಯಗಳು ಈ ದಿನದ ಆಚರಣೆಯ ಕೇಂದ್ರವಾಗಿದೆ. ಭಕ್ತರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ದತ್ತಾತ್ರೇಯ ದೇವರ ವಿಶೇಷ ಪೂಜೆಯನ್ನು ಧೂಪ ದೀಪಗಳು, ಹೂವುಗಳು, ಕರ್ಪೂರಗಳಿಂದ ಮಾಡುತ್ತಾರೆ. ದತ್ತಾತ್ರೇಯ ದೇವರ ವಿಗ್ರಹವನ್ನು ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಪೂಜಿಸಲಾಗುತ್ತದೆ. ಸನ್ಮಾರ್ಗವನ್ನು ಸಾಧಿಸಲು ದತ್ತಾತ್ರೇಯನನ್ನು ಆರಾಧಿಸಲಾಗುತ್ತದೆ. ದೇವಾಲಯಗಳನ್ನು ಅಲಂಕರಿಸಲಾಗುತ್ತದೆ ಮತ್ತು ಜನರು ಭಜನೆಗಳು ಮತ್ತು ಭಗವಾನ್ ದತ್ತಾತ್ರೇಯನಿಗೆ ಸಮರ್ಪಿತ ಭಕ್ತಿಗೀತೆಗಳಲ್ಲಿ ಮುಳುಗುತ್ತಾರೆ. ಕೆಲವು ಸ್ಥಳಗಳಲ್ಲಿ ಅವಧೂತ ಗೀತೆ ಮತ್ತು ಜೀವನ್ಮುಕ್ತ ಗೀತೆಗಳನ್ನು ಸಹ ಓದಲಾಗುತ್ತದೆ. ಇದು ಭಗವಂತನ ಹೇಳಿಕೆಗಳನ್ನು ಹೊಂದಿದೆ ಎಂದು ಹೇಳಲಾಗಿದೆ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ನಿಮ್ಮೆಲ್ಲರಿಗೂ ದತ್ತ ಜಯಂತಿಯ ಶುಭಾಶಯಗಳು.